ಆಸೀನರಾಗಿರುವಂತಹ ಹೊನ್ನಾಳಿ ಕ್ಷೇತ್ರದ MLA ಅವರಾದಂತಹ ಶಾಂತನಗೌಡ್ರೆ ಹಾಗೂ ನಮ್ಮ DHO ಆಗಿರುವಂತಹ ಷಡಾಕ್ಷರಪ್ಪ ಅವರೇ, ಷಣ್ಮುಖಪ್ಪ ಅವರೇ, ಈ ಭಾಗದ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ನೀವರ ಉಪಾಧ್ಯಕ್ಷರು ಜಯಮಾಲ, ಹೆಸರು ನೆನ್ಪಿಟ್ಕೊಳಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಉಪಾಧ್ಯಕ್ಷರೇ ಮತ್ತು ಎಲ್ಲ ಹಿರಿಯರೇ, ಗ್ರಾಮ ಪಂಚಾಯತ್ ಮೆಂಬರ್ಸ್ ಹಾಗೂ ಕತ್ತಿಗೆ ಗ್ರಾಮದ ಎಲ್ಲ ಗ್ರಾಮಸ್ಥರೇ ಮತ್ತು ಪುಟಾಣಿ ಮಕ್ಕಳೇ, ಸಾಕಷ್ಟು ಜನ ಮಹಿಳೆಯರು ಕೂಡ ಬಂದಿದ್ದೀರಾ. ಸೊ ನಿಮಗೂ ಎಲ್ಲರಿಗೂ ಕೂಡ ವಂದಿಸುತ್ತಾ, ಇವತ್ತು ಹೊನ್ನಾಳಿ ಕ್ಷೇತ್ರದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಎರಡು ಕಡೆ ಉದ್ಘಾಟನೆ ಮಾಡಿದ್ದೀವಿ. ಒಂದು ಕತ್ತಿಗೆ ಗ್ರಾಮದಲ್ಲಿ, ಇನ್ನೊಂದು ಕೂಲಂಬಿ ಗ್ರಾಮದಲ್ಲಿ. ಸೊ ಎರಡು ಕಾರ್ಯಕ್ರಮಕ್ಕೆ ಶಂಕುಸ್ಥಾಪನೆ ಮಾಡಿದ್ದೀವಿ ಶಾಂತನಗೌಡರು ಮತ್ತು ನಾವು. ಇನ್ನು ಕೇವಲ 8 ತಿಂಗಳಲ್ಲಿ ಕಟ್ಟಡ ನಿರ್ಮಾಣ ಆಗುತ್ತೆ ಅಂತ ಇದ್ದಾರೆ. ಸೊ ಅದಕ್ಕೋಸ್ಕರ ನಿಮ್ಮೆಲ್ಲರ ಮುಂದೆ ನಾವು ಸರ್ಕಾರದ ಪರವಾಗಿ ಭರವಸೆ ಕೊಡ್ತಾ ಇದ್ದೀವಿ. 8 ತಿಂಗಳಲ್ಲಿ ಹಳೆಯ ಕಟ್ಟಡವನ್ನ ಶಾಂತನಗೌಡರು ಅಣ್ಣಂದ್ರು, ದೊಡ್ಡ ಅಣ್ಣ ಅಲ್ಲ, ನಿಮ್ಮ ಅಣ್ಣಂದ್ರು ಬಸವಣ್ಣಗೌಡರು ಅವರು MLA ಆಗಿದ್ದಾಗ ಆ ಕಟ್ಟಡವನ್ನು ಕಟ್ಟಿದ್ರು. ಸುಮಾರು 40 ವರ್ಷಕ್ಕೂ ಹಳೆ ಕಟ್ಟಡ. ಆದ್ರಿಂದ ಕೂಲಂಬಿನಲ್ಲಿ ದಾನಿಗಳು ಕೊಟ್ಟಿರುವಂತಹ ಜಾಗದಲ್ಲಿ ಹೊಸ ಕಟ್ಟಡ ಆರಂಭ ಆಗ್ತಾ ಇದೆ. ಆದ್ರಿಂದ ಇವತ್ತಿನ ದಿನ ಆ ದಾನಿಗಳಿಗೂ ಕೂಡ ನಾವು ಚಪ್ಪಾಳೆ ತಟ್ಟೋಣ ಅಂತ ಹೇಳಿ ಇಷ್ಟಪಡ್ತೀನಿ. ಮತ್ತೆ ಹೊಸ ಕಟ್ಟಡ 8 ತಿಂಗಳಲ್ಲಿ ನಿರ್ಮಾಣ ಆಗುತ್ತೆ. ನಮ್ಮ DHO ಅವರು ಕೂಡ ಬಂದಿದ್ದಾರೆ. ಅಲ್ಲಿ ಒಳ್ಳೆ ನರ್ಸಿಂಗ್ ಸ್ಟಾಫು, ಆಮೇಲೆ ಡಾಕ್ಟರ್ಸ್ 24/7 ಇದೆ. ಆ ಕೇಂದ್ರ ಕೂಲಂಬಿನಲ್ಲಿರೋದು 24/7 ಇದೆ. ಸೊ ಅಲ್ಲಿ ವ್ಯವಸ್ಥೆ ಕೂಡ ಚೆನ್ನಾಗಿ ಮಾಡ್ಕೊಂಡು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಇಲ್ಲಿವರೆಗೆ. ಮುಂದೆ ಕೂಡ ಇದೇ ರೀತಿ ಕೆಲಸವನ್ನ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳ್ತೀನಿ. ಮತ್ತೆ ಇಲ್ಲಿ ಕತ್ತಿಗೆ ಗ್ರಾಮದಲ್ಲಿರುವುದು ಬೆಳಿಗ್ಗೆ 9 ಗಂಟೆಯಿಂದ 5 ಗಂಟೆ ತನಕ. ಸೊ ಅದನ್ನು ಕೂಡ 24/7 ಅಂತ ಕೇಳ್ತಾ ಇದ್ದಾರೆ. ಅದು ನೀವು ಕೇಳಿದ ತಕ್ಷಣ ಅಲ್ಲ, ಕೇಳಿದ ತಕ್ಷಣ ಹಾಕೊಡಕ್ಕಾಗೋದಿಲ್ಲ, ಯಾಕಂದ್ರೆ ಸರ್ಕಾರದ ನಿಯಮಗಳಿರ್ತವೆ. ಸೊ ಅದರಿಂದ ಇಡೀ ಒಂದು ನಮ್ಮ ಕ್ಷೇತ್ರದ ಒಂದು ಲಿಸ್ಟ್ ತಗೊಂಡು ಎಲ್ಲೆಲ್ಲಿ ಆದ್ಯತೆ ಮಾಡ್ಲಿಕ್ಕಾಗುತ್ತೆ ಅದನ್ನ ಮಾಡೋಣ ಅಂತ ಬರದಿಂದ ಯೋಚನೆ ಮಾಡ್ಬೇಕು, ಆಯ್ತಾ? ಆಮೇಲೆ ಇನ್ನೊಂದು ವಿಷಯ ಏನು ಅಂದ್ರೆ, ಮೊನ್ನೆ ನಡೆದಂತ ಚುನಾವಣೆಯಲ್ಲಿ ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಿದ್ದೀರಾ, ಕಾರ್ಯಕರ್ತರಿದ್ದೀರಾ, ಶಾಮನೂರ್ ಕುಟುಂಬದ ಅಭಿಮಾನಿಗಳಿದ್ದೀರಾ, ಶಾಂತನಗೌಡರ ಅಭಿಮಾನಿ ಬಳಗದವರಿದ್ದೀರಾ. ನೀವೆಲ್ಲರೂ ಚುನಾವಣೆಯಲ್ಲಿ ಯಾರ್ಯಾರು ಸಹಕರಿಸಿದ್ದೀರಾ, ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇಷ್ಟಪಡ್ತೀನಿ. ಆಮೇಲೆ ಇಲ್ಲಿ ನೀರಿನ ಸಮಸ್ಯೆ ಇದೆ ಅಂತ ಹೆಣ್ಮಕ್ಳು ಕೇಳ್ಕೊಂಡು ಬಂದರು. ಕುಡಿಯೋ ನೀರಿನಲ್ಲಿ ಉಪ್ಪಿನ ಅಂಶ ಜಾಸ್ತಿ ಇದೆ, ಆಮೇಲೆ ಡ್ರೈನೇಜ್ ವರ್ಕಿನ ಸಮಸ್ಯೆ ಇದೆ, ರೋಡಿನ ಸಮಸ್ಯೆ ಇದೆ ಅಂತ ಹೇಳ್ಕೊಂಡು ಬಂದಿದ್ದೀರಾ. ಅದೆಲ್ಲ ಗಮನದಲ್ಲಿದೆ. ನೀರಿನ ಬಾಟಲ್ ತಗೊಂಡು ಬಂದಿದಾರಲ್ಲ ಅಮ್ಮ, ಕೊಡ್ರಿ ಆ ಬಾಟಲ್ ಈಗ ತಗೊಂಡೋಗಿ ಕೊಡ್ರಿ. ಬರ್ರಿ ನೀವು ಮುಂದೆ, ನೀವು ಬೇಡ, ಅವ್ರು ಬರ್ಲಿ. ಬಾರಪ್ಪ, ನೀ ಬಾ, ಬಾ, ಬಾ.
ಈಗ ನೀರಿಂದು ಸ್ಯಾಂಪಲ್ ತಗೊಂಡು ಹೋಗ್ತಾ ಇದೀವಿ. ಹುಡುಗರು ಮಾತಾಡ್ಬೇಡಪ್ಪ 5 ನಿಮಿಷ. ನೀವು ಕುಡಿಯೋ ನೀರಿನ ಬಗ್ಗೆನೇ ಮಾತಾಡ್ತಾ ಇರೋದು. ಸೊ ಈ ನೀರಿನ ಸ್ಯಾಂಪಲ್ ತಗೊಂಡು ಹೋಗಿ ಟೆಸ್ಟ್ ಮಾಡಿ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಮಾಡೋಣ. ಈಗ ಏನಾಗ್ತಾ ಇದೆ ಅಂದ್ರೆ, ಇಲ್ಲಿ ವೋಟಿಂಗ್ ಯಾವ ತರ ಆಗ್ತಾ ಇದೆ ಅಂತ ಒಂದು ನೀವೆಲ್ಲ ಯೋಚನೆ ಮಾಡ್ಬೇಕು. ಯಾವಾಗಲೂ ಬಿಜೆಪಿ ಲೀಡ್ ಬರ್ತಾ ಇದೆ, ಹೌದ್ರಾ? ಎಷ್ಟು ಬೂತ್ ಇದಾವೆ ಇಲ್ಲಿ? 2 ಬೂತ್ ಇದೆ. 2 ಬೂತ್ನಲ್ಲೂ ಬಿಜೆಪಿ ಲೀಡ್ ಬರ್ತಾ ಇದೆ. ಸೊ ನೀವು ವೋಟ್ ಮಾಡುವಾಗ ಯಾರು ಕೆಲಸ ಮಾಡ್ತಾರೆ ಅಂತ MLAಗಳನ್ನ, MPಗಳನ್ನ ದಯವಿಟ್ಟು ಆಯ್ಕೆ ಮಾಡ್ರಿ. ನಾವು ನಿಮ್ ಪರವಾಗಿ ಕೆಲಸ ಮಾಡ್ತೀವಿ. ಈ ನೀರಿನ ಬಾಟಲ್ ಸ್ಯಾಂಪಲ್ ತಗೊಂಡು ಹೋಗ್ತೀವಿ. ಗೌಡ್ರ ಗಮನದಲ್ಲೂ ಅದಿದೆ. ಶೀಘ್ರನೇ ಅಲ್ಲೊಂದು ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆ ಮಾಡೋಣ, ಆಯ್ತಾ? ಪೈಪ್ಲೈನ್ ವರ್ಕ್ ಮಾಡಿ. ಇದರ ಜೊತೆಗೆ ಚರಂಡಿ ಕೆಲಸ ಎಲ್ಲಿ ತನಕ ಆಗಿದೆ ಅಂತ ಗೌಡ್ರು ಇಲ್ಲಿ ಸಂಬಂಧಪಟ್ಟ ಇಲಾಖೆಯವರ ಜೊತೆ ಮಾತಾಡ್ತಾರೆ. ಅವ್ರು ಈಗ ನೆಕ್ಸ್ಟ್ ಭಾಷಣ ಮಾಡುವಾಗ ಅವ್ರು ಹೇಳ್ತಾರೆ ಕಾಮಗಾರಿ ಎಲ್ಲಿ ತನಕ ಬಂದಿದೆ, ಏನ್ ಮಾಡ್ಬೋದು ಅಂತ. MLA ಅವರು, MP ಅವರು, ನಾವು ಎಲೆಕ್ಷನ್ ಅಲ್ಲಿ ಏನ್ ಹೇಳ್ತಾ ಇದ್ವಿ? ಡಬಲ್ ಇಂಜಿನ್ ಸರ್ಕಾರ, ಟ್ರಿಪಲ್ ಇಂಜಿನ್ ಸರ್ಕಾರ ಅಂತ ಹೇಳ್ತಿದ್ವಿ. ಡಬಲ್ ಇಂಜಿನ್ ಹೆಂಗಾಗುತ್ತೆ ಹೇಳ್ರಿ? ಡಬಲ್ ಇಂಜಿನ್ ಅಂದ್ರೆ ಸ್ಥಳೀಯ ಶಾಸಕರು ಮತ್ತೆ ಸಂಸದರು. ಟ್ರಿಪಲ್ ಇಂಜಿನ್ ಹೆಂಗಾಗುತ್ತೆ? ಶಾಸಕರು, ಸಂಸದರು ಮತ್ತೆ ಉಸ್ತುವಾರಿ ಸಚಿವರು ಸೇರಿ. ಆದ್ರಿಂದ ಈ ಟ್ರಿಪಲ್ ಇಂಜಿನ್ ಸರ್ಕಾರದಿಂದ ಏನ್ ಹುಡುಗರು ಯಾರು ಈಗ ಗ್ರಾಮಸ್ಥರಿದ್ರೆಲ್ಲ ಟ್ರಿಪಲ್ ಇಂಜಿನ್ ಸರ್ಕಾರ ಅಂತ ಹೇಳ್ತಾ ಇದೀವಿ. ಇನ್ನ 4 ವರ್ಷ ಗೌಡ್ರ ಅವಧಿ ಇದೆ, 5 ವರ್ಷ ನನ್ನ ಅವಧಿ ಇದೆ. ಸೊ ನಾವು ಯಾವ ರೀತಿ ಕೆಲಸ ಮಾಡ್ತೀವಿ ಅಂತ ನೋಡಿ ಮುಂದಿನ ಎಲೆಕ್ಷನ್ ಅಲ್ಲಿ ವೋಟ್ ಬೂತ್ ತೆಗೆದು ನೋಡಿದಾಗ ಒಂದು ಒಳ್ಳೆ ಆಶೀರ್ವಾದ ಮಾಡ್ಬೇಕು ನೀವೆಲ್ಲರೂ. ನಾವು ಕೆಲಸ ಮಾಡ್ತೀವಿ ಅಂದ್ರೆ ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಆದ್ರಿಂದ ಈ ಗ್ರಾಮಕ್ಕೆ ನನ್ನನ್ನು ಕರೆಸ್ಬಿಟ್ಟು ನಿಮ್ ಜೊತೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಗ್ರಾಮದ ಸಮಸ್ಯೆಗಳ ಬಗ್ಗೆ ಅರಿವಿದೆ. ಶಾಂತನಗೌಡರ ಜೊತೆಗೆ ನಾವು ಕೂಡ ಇದ್ದೀವಿ ಅಂತ ಹೇಳಿ ನಿಮ್ಗೆಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಆಮೇಲೆ ಈಗ ತಾನೇ ಮಧು ಗೌಡರು ಮಾತಾಡುವಾಗ ಸಂಸತ್ನಲ್ಲಿ, ಪಾರ್ಲಿಮೆಂಟ್ನಲ್ಲಿ, ಡೆಲ್ಲಿನಲ್ಲಿ ಮಾತಾಡುವಾಗ ಸ್ಟೇಟ್ ಹೈವೇ ಅಪ್ಗ್ರೇಡೇಷನ್ ಬಗ್ಗೆ ಮಾತಾಡಿದ್ವಿ. ಮರಿಯಮ್ಮನಹಳ್ಳಿಯಿಂದ ಶಿವಮೊಗ್ಗ ರೋಡು, ಸೊ ಇಲ್ಲಿ ವಯಾ ಹೊನ್ನಾಳಿ ಹೋಗುತ್ತೆ ಈ ರೋಡೆ, ಇದರ ಬಗ್ಗೆ ಮಾತಾಡಿದ್ದೀರಾ. ಟ್ರಾಫಿಕ್ ಜಾಸ್ತಿ ಇದೆ, ರೋಡ್ನ ಅಗಲೀಕರಣ ಮಾಡಬೇಕಾಗಿದೆ. ಇದ್ರ ಬಗ್ಗೆ ಕೂಡ ಸಂಬಂಧಪಟ್ಟಂಗೆ ಸಾರಿಗೆ ಇಲಾಖೆಯಲ್ಲಿ ಆಗಲೇ ಡಿಸ್ಕಷನ್ ಆಗಿದೆ. ಆ ಪ್ಲಾನ್ನ ಕೇಂದ್ರದಲ್ಲಿರುವಂತಹ ಸೆಂಟ್ರಲ್ ಮಿನಿಸ್ಟರ್ ಹತ್ರ ಕೂಡ ಹೋಗಿ ಮಾತಾಡಿದ್ದೀನಿ, ನಿತಿನ್ ಗಡ್ಕರಿ ಅವ್ರ ಹತ್ರ ಮಾತಾಡಿದ್ದೀನಿ ಈಗಾಗಲೇ. ಸೊ ಆದ್ರಿಂದ ಅದು ಕೂಡ ಆಗತ್ತೆ. ದಯವಿಟ್ಟು ಎಲ್ಲರೂ ತಾಳ್ಮೆ ಇಟ್ಕೋಬೇಕು.